ಈ ಆನೆನ ಕಾರ್ಯಾಚರಣೆ ಮಾಡೋದಾದ್ರೆ ಹನಿ ಟ್ರಾಪ್ ಮಾಡೋದು ಒಳ್ಳೇದು. ಒಂದು ಹೆಣ್ಣಾನೆ ಕಟ್ಟಾಕೊಂಡು ಇದು ಒಂಟಿ ಆಗಿರೋದ್ರಿಂದ ಏರಿಯಾದಲ್ಲಿ ಅದೆಲ್ಲಿ ಓಡಾಡ್ತಿದೆ ಅಂತ ಟ್ರೇಸ್ ಮಾಡಿ, ಇ ಟಿ ಎಫ್ ಅವರು ಆರ್ ಆರ್ ಟಿ ಅನ್ನು ಬಳಸ್ಕೊಂಡು ಅದನ್ನು ಟ್ರೇಸ್ ಮಾಡಿ ಆ ಭಾಗಕ್ಕೆ ಒಂದು ಹೆಣ್ಣಾನೆ ಕಟ್ಕೊಂಡು ಇಲ್ಲ ಮಚ್ಚನ ಮರದ ಮೇಲೆ ಕಾಯೋದು, ಕ್ಯಾಪ್ಚರಿಂಗ್ ಮಾಡೋದು ಒಳ್ಳೇದು. ಇಲ್ಲ ಅದನ್ನು ಕ್ಯಾಪ್ಚರಿಂಗ್ ಮಾಡಬೇಕು ಅಂತಂದ್ರೆ ಸುಗ್ರೀವ, abhimanyu, ಪ್ರಶಾಂತ ಎಲ್ಲ ಮೂರಾನೆಗಳು ಒಟ್ಟಿಗೆ ಹೋಗಿ ಅದು ಮತ್ತೆ ಫೈಟಿಗೆ ಬಂದೇ ಬರುತ್ತೆ. ಅಂತ ಅರ್ಜುನನ್ ಜೊತೆ ಫೈಟ್ ಆಡಿರೋ ಆನೆ ಇನ್ಯಾವ ಆನೆಗೆ ಹೆದರಲ್ಲ ಅದು. ಅದನ್ನ ಕಂಡ್ರೆ ಈ ಕಾವ್ಯಕರ್ಣ, ಈ ಕಾಳಿಂಗ ಅವೆಲ್ಲ ಕೂರ್ಗೆಲ್ಲ ಹೆದರ್ತಿದಾವೆ. ಅದ ಬಾಣಾವರ ಏರಿಯಾದಲ್ಲಿ ದೊಡ್ಡ ಫಾರೆಸ್ಟ್ ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಆನೆಗಳಿದಾವೆ. ಆ ಮೂವತ್ತು ಆನೆಗೆ ಕ್ಯಾಪ್ಟನ್ ಇದು, ಅದೇನು ಹೆದರಲ್ಲ. ಹಂಗಾಗಿ ಈ ಆನೆನ ಏನಾದ್ರು ಕ್ಯಾಪ್ಚರ್ ಮಾಡೋದಾದ್ರೆ ನಮ್ಮ ಕುಮ್ಕಿ ಆನೆಗಳಿದೆ, ಪ್ರಶಾಂತ, ಸುಗ್ರೀವ, abhimanyu ಒಟ್ಟಿಗೆ ಹೋಗಿ ಇದು ಮಾಡಿದ್ರೆ ಡಾಟ್ ಮಾಡ್ಬೋದು. ಡಾಟ್ ಮಾಡಿ ಹೆಚ್ಚು ಮ್ಯಾಕ್ಸಿಮಮ್ ಐದು ನಿಮಿಷ ಫೈಟ್ ಮಾಡ್ಬೋದು. ಅಷ್ಟರೊಳಗೆ ಅದು ಸ್ವಲ್ಪ ಸ್ವರ್ಗೋಗುತ್ತೆ. ಫೈಟ್ ಮಾಡುವಾಗ ಒಂದೇ ಆನೆ ಫೈಟ್ ಮಾಡ್ಬೇಕು ಅಂತೇನಿಲ್ಲ, ಒಂದ್ ಕಡೆಯಿಂದ ಹೋದ್ರೆ ಒಂದ್ ಆ ಕಡೆಯಿಂದ ಬಂದ್ಬಿಟ್ಟು ಅದನ್ನ ಅವಾಯ್ಡ್ ಮಾಡ್ಬೋದು. ಮತ್ ಮುಖ ಕೊಟ್ಬಿಟ್ಟು ಮೂರ್ ಆನೆ ನಿಲ್ಲಿಸಿದಾಗ ಯಾವ ಆನೆನೂ ಬರಲ್ಲ. ಮೊದ್ಲೆಲ್ಲ ಮಾಡ್ತಿದ್ದು ಅಪೋಸಿಟ್ ಟೈಮು ಚಟೆಪಸ ಟೈಮಲ್ಲಿ ಗಜೇಂದ್ರ, abhimanyu, arjuna ಮೂರನನ್ನು ಕ್ಯಾಪ್ಚರಿಂಗ್ ತಗೋಗ್ತಿದ್ರು. ಇಲ್ಲ abhimanyu, arjuna ಎರಡನೇ ಇರುತ್ತೆ ಕ್ಯಾಪ್ಚರಿಂಗ್ ಒಳಕ್ಕೆ, ಕಾಡೊಳಕ್ಕೆ. ಒಂದೇ ಯಾವ್ದಾರ ಆನೆ ಮುಖಾಮುಖಿ ಆಯ್ತು ಅಂದ್ರೆ ಅಕ್ಕಪಕ್ಕ ನಿಲ್ಸ್ಬಿಡೋದು. ಆನೆಗೂ ಇದು ಎರಡು ಆನೆ ಇದಾವಲ್ಲ, ನನ್ಕಿಂತ ದೊಡ್ಡ ದಷ್ಟಪುಷ್ಟ ಇದಾವಲ್ಲ ಅಂತ ಅವಕ್ಕೂ ಹೆದರ್ತವೆ, ಅವಕ್ಕೂ ಹೆದ ಭಯ ಇರುತ್ತೆ. ಹಂಗ್ ಮಾಡೋದು ಈಗ ಅವತ್ತೇನಾಯ್ತು, ಇಷ್ಟೊಂದು ಸಾಕಾನೆಗಳಿದ್ದಾಗ ಅರ್ಜುನನ್ ಒಂದನ್ನೇ ಬಿಟ್ಟು ಬರೋದು ತಪ್ಪಿತ್ತು. ಪ್ರಶಾಂತ್ಗೇನೋ ಮಿಸ್ಫೈರ್ ಆಯ್ತು, ಅದನ್ನ ಕರ್ಕ ಬಂದ್ರು. ಮಿಕ್ಕಿದ ಆನೆಗಳು ಏನ್ ಮಾಡ್ತಿದ್ವು? ಹಿಂಗಾಗ್ತಿದೆ ಫೈಟ್ ಮ್ಯಾಗ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು, ಓ ಇದೇನೋ ಆನೆ ಬಿಡ್ತಿಲ್ಲ, ಸ್ವಲ್ಪ ಹುಡಿಕೊಂಡು ಹುಡಿಕೊಂಡು ನಮ್ ಸಾಕಾನೆನೇ ಬರ್ತಿದೆ ಅಂದಾಗ ಈ ಆನೆಗಳೆಲ್ಲ ಒಟ್ಟಿಗೆ ಹೋಗೋದು ಒಳ್ಳೇದಿತ್ತು. ಅರ್ಜುನ್ ಇವ್ರಿಗೆ ಓವರ್ ಕಾನ್ಫಿಡೆಂಟು, ಓ ನಮ್ಮ arjuna ಹೊಡಿಯುತ್ತೆ arjuna ಹೊಡಿಯುತ್ತೆ ಅಂತ. arjuna ಕಾಲ್ ಲೇಟ್ ಆಯ್ತು ಸ್ವಲ್ಪ.